ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಧುಸೂದನ್ ಕನ್ನಡಿಗ. ಏನು ಚರ್ಚೆ ತುಂಬ ಜೋರಾಗೇ ಮಾಡ್ತಾ ಇದ್ದಾರೆ. ನಮ್ಮ ಬಾಸು ತುಂಬ ಚೆನ್ನಾಗೇ ಹೇಳಿದ್ದಾರೆ, ಪ್ಲಸ್ ಆರ್ ಮೈನಸ್ ಯಾವಾಗಲೂ ಅಖಾಡದಲ್ಲಿ ಇರ್ತೀವಿ ಅಂತ. ನಿಮ್ಮ ಯೋಗ್ಯತೆಗಳಿಗೆ ದರ್ಶನ್ ಹೆಸ್ರು ಎತ್ತಿದ್ರೆ ಮಾತ್ರನೇ ನಿಮಗೆ ಟಿ ಆರ್ ಪಿ ಬರೋದು ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಅದನ್ನೇ ನೀವು ಕೂಡ ಮುಂದುವರ್ಸ್ಕೊ ಹೋಗ್ತಾ ಇದ್ದೀರ. ಅದೆಲ್ಲ ನಮಗೆ ಗೊತ್ತಿರೋ ವಿಚಾರನೇ. ವಿಚಾರ ಏನಂದರೆ, ಮೊನ್ನೆ ಪ್ರಥಮ್, ಈಗ ನಿನ್ನೆ ರಮ್ಯಾ, ಇವರಿಬ್ಬರು ಏನು ಭಾರಿ ಸಾಚಗಳು ಅನ್ನೋ ರೀತಿಲಿ ತುಂಬ ಮಾತಾಡ್ತಾ ಇದ್ದಾರೆ. ಮಾತಾಡಬಾರ್ದು, ನಾವು ಕೂಡ ತುಟಿ ಬಿಚ್ಚಬಾರ್ದು ಬಿಡು, ಏನೋ ಮಾತಾಡ್ಕೊಂಡ್ರು ಅಂತ ಸುಮ್ಮನೆ ಇದ್ದರೆ ಮಾಧ್ಯಮಗಳಿಗೆ ಅದೇ ಬೇಕು ಅಂದ್ಬಿಟ್ಟು ಅದೇನೋ ಅಂತಾರೆ ಗೊತ್ತಾ, ಡಾಕ್ಟ್ರ್ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ ಅಂತ. ಆ ರೀತಿಯಲ್ಲಿ ಫೋನ್ ಮಾಡಿಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಮೀಡಿಯಾದಲ್ಲಿ ಕೂತ್ಕೊಂಡು ದರ್ಶನ್ ಫ್ಯಾನ್ಸ್ಗೆ ನಾವು ಯಾರು ಎದುರಲ್ಲ, ಅದು ಇದು, ಇಲ್ಲಿ ಯಾರು ನೀವು ದರ್ಶನ್ ಫ್ಯಾನ್ಸ್ಗೆ ನೀವು ಎದುರುಕೊಳ್ಳಿ ಅಂತ ಇಲ್ಲಿ ಯಾರು ಕೂಡ ಹೇಳಿಲ್ಲ. ಫಸ್ಟ್ ಆಫ್ ಆಲ್ ಅದನ್ನು ತಿಳ್ಕೊಳ್ಳಿ. ಬಾಸುಗೆ ತೊಂದರೆ ಆದಾಗ, ದರ್ಶನ್ ಅವ್ರಿಗೆ ತೊಂದರೆ ಆದಾಗ ಅವ್ರ ಪರ ನಿಲ್ತೀವಿ ಹೊರತು ಯಾರಿಗೂ ತೊಂದರೆ ಇವತ್ತಿಗೂ ಕೊಟ್ಟಿಲ್ಲ, ಕೊಡೋಕ್ಕೂ ಹೋಗಲ್ಲ. ನಮಗೆ ತೊಂದರೆ ಕೊಟ್ಟರೆ ಮಾತ್ರನೇ ಇವತ್ತಿನವರೆಗೂ ವಿರೋಧ ಮಾಡಿರೋದು, ಆಯಿತಾ? ರಮ್ಯಾ ಅವ್ರಿಗೆ, ಓ ನಮಸ್ತೆ ಮೇಡಮ್, ರಮ್ಯಾ ಮೇಡಮ್, ನೀವೇ ಅಲ್ವಾ ಪಾಕಿಸ್ತಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಟ್ಟು ಇಂಡಿಯಾದಲ್ಲಿ ಪಾಕಿಸ್ತಾನ ಸ್ವರ್ಗ ಅಂದಿದ್ದು? ಮತ್ತೆ ಇಂಡಿಯಾದಲ್ಲಿ ಹಾಕಿದ್ದೀರಾ, ಸ್ಯಾಂಡಲ್ವುಡಲ್ಲಿ ಹಾಕಿದ್ದೀರಾ, ಹೋಗ್ಬಿಡಿ ಪಾಕಿಸ್ತಾನಕ್ಕೆ, ಅಲ್ಲೇ ಫಿಲಮ್ ಗಿಲಮ್ ಮಾಡ್ಕೊಂಡು ಆರಾಮಾಗಿ ಇದ್ಬಿಡಿ. ಇಲ್ಲಿ ಯಾಕೆ ಬಂದಿದ್ದೀರಾ? ನಿಮ್ಮ ನೆದ್ರುಕಳಿ ಅಂತ ಇಲ್ಲಿ ಯಾರೂ ಹೇಳೇ ಇಲ್ವಲ್ಲ. ಇನ್ನು ಪ್ರಥಮ್ ಪ್ರಥಮ್ ಅವರೇ, ನಿನಗೆ ಫಸ್ಟು ಒಂದು ತಿಳ್ಕೊ, ನೀನು ಅವಾಗಿಂದ ವಿರೋಧ ಮಾಡ್ಕೊಂಡೇ ಬಂದಿದ್ಯಾ, ಇವತ್ತಿಗೂ ಮಾಡ್ತಾಯಿದ್ಯಾ. ನಿನ್ನ ಫಿಲಮ್ ಓಡೋಕ್ಕೋಸ್ಕರ ದರ್ಶನ್ ಹೆಸ್ರು ಹೇಳ್ಕೊಂಡು, ದರ್ಶನ್ ಸರ್ ಹೆಸ್ರನ್ನ ಬಳಸ್ಕೊಂಡು ಮಾತಾಡ್ಕೊಂಡು ಹಾಳು ಮಾಡಬೇಕು ಅಂತ ನೀನೇನು ಹೊರಟಿದ್ಯಾ? ಇದು ಯಾವುದೇ ಕಾರಣಕ್ಕೂ ಆಗಲ್ಲ. ಯಾಕೆ ಅಂತ ಕೇಳು. ಅಲ್ಲಿ ಹೇಳಿರೋದು ಯಾರು, ಅಲ್ಲಿ ಯಾರು ಇದ್ದಿದ್ದು ಅವರು ದರ್ಶನ್ ಫ್ಯಾನ್ಸು, ಇನ್ನೊಬ್ರು ಮತ್ತೊಬ್ರು ದರ್ಶನ್ ಸರ್ ಗೊತ್ತಿಲ್ಲ, ಅರ್ಥ ಆಯ್ತಾ? ಅಲ್ಲಿ ಕರೆದಾಗ ಮಾತಾಡಿದಾಗ ಅಲ್ಲಿ ಆಗಿದ್ದೇನೆ ದರ್ಶನ್ ಸರ್ ಮಾಡಿದ್ರು, ಫ್ಯಾನ್ಸು ಕರೆದು ಏನೋ ಅಂದರು ಅಂತ, ಅಲ್ಲಿ ಅವ್ರ ಫ್ಯಾನ್ಸ್ ಇದ್ರು ಅಂತ ಕಾರಣಕ್ಕೆ ದರ್ಶನ್ ಅವರೇ ಮಾಡಿಸ್ಬಿಟ್ರು, ದರ್ಶನ್ ಅವರೇ ಹೇಳ್ಬಿಟ್ರು ಅಂತ ತಿಳುವಳಿಕೆ ಇದು ಮಾಡ್ಕೊಂಡು ಆ ಟಿ ಆರ್ ಪಿ ನೋಡಿಸ್ಕೊಳ್ಳೋರು ಅವರು, ನೀವು ಹೇಳ್ಕೊಳ್ಳೋರು ನಿಮ್ಮ ಫಿಲಮು, ನಿಮ್ಮ ಹೊಟ್ಟೆಗಳು ತುಂಬಿಸ್ಕೊಳ್ಳೋರು ನೀವು, ಎಲ್ಲ ಅವಿವೇಕಿಗಳೇ. ಅರ್ಥ ಆಗ್ತಿದ್ಯಾ? ಆ ಜಾಗದಲ್ಲಿ ದರ್ಶನ್ ಸರ್ ಏನಾರು ಹೇಳಿದ್ರಾ? ಇಲ್ಲ ಆ ದರ್ಶ ಆ ಜಾಗದಲ್ಲಿ ದರ್ಶನ್ ಸರ್ ಏನಾರು ಇದ್ರಾ? ಇಲ್ಲ ನೀವು ಯಾರು ನೋಡಿದ್ರಾ? ಸುಮ್ಮನೆ ನಿಮ್ಮ ಟಿ ಆರ್ ಪಿಗಳು, ಆ ಮೀಡಿಯಾದವ್ರವ್ರೆ ಮಿಂಡ್ರಿಗಳು, ಅವ್ರು ಟಿ ಆರ್ ಪಿಗೆ ಓಡಿಸ್ಕೊಳ್ಳೋಕ್ಕೋಸ್ಕರ ಅವ್ರ ಇವ್ರಿಗೆ ಫೋನ್ ಮಾಡ್ಕೊಂಡು ದರ್ಶನ್ ಅಂದಿದೆ ಫಸ್ಟ್ ಬಂದ್ಬಿಡ್ತೀರಾ. ಹೋಗ್ರಿ, ಅದು ಯಾಕೆ ನೀವು ಯಾರೂ ಲೇ ಪ್ರಥಮ್, ನೀನು ಯಾಕೆ ಹೋಗಿ ಆ ಧರ್ಮಸ್ಥಳ ವಿಚಾರದಲ್ಲಿ ಸೌಜನ್ಯ ಪರ ಆಗಲಿ ಆ ಹೆಣ್ಮಕ್ಳ ಪರ ಮಾತಾಡ್ತಿಲ್ಲ ಯಾಕೆ? ಅಲ್ಲಿ ಬರಲ್ವಾ ಏನೂನು? ರಮ್ಯಾ ಮೇಡಮ್, ನೀವು ಭಾರಿ ಇದ್ದೀರಾ, ನಿಮ್ನೇನೋ ಅನ್ಕೊಂಡು ಉಸ್ರು ಒಳ್ಳಿ ಉಸ್ರು ಒಳ್ಳಿ ಆಡ್ದಂಗೆ ಆಡಿ ಆಡೋದು ಕಲ್ತ್ಬಿಟ್ಟಿದ್ರ ನೀವೂ ಬತ್ತಾ ಬತ್ತಾ.
ದರ್ಶನ್ ಸರ್ ಜೊತೆ ಮೂವಿ ಮಾಡಿದ್ರೆ ಅವ್ರ ಜೊತೆ ಒಳ್ಳೆ ಬಾಂಧವ್ಯ ಐತೆ, ನಾವು ನಿಮ್ಮನ್ನ ಅಷ್ಟೇ ಗೌರವಿಸ್ತೀವಿ. ಹಂಗನ್ಬಿಟ್ಟು ದರ್ಶನ್ ಸರ್ಗೆ ಆಗಲಿ ಅವ್ರ ಫ್ಯಾನ್ಸ್ ಆಗಲಿ ನೀವು ಈ ಥರ ಮಾತಾಡೋದು ಎಷ್ಟು ಮಟ್ಟಕ್ಕೆ ಸರಿ ಅನ್ನೋದು ನಮಗಂತೂ ಗೊತ್ತಿಲ್ಲ. ದಯವಿಟ್ಟು ಮಾತಾಡುವಾಗ ಏಕವಚನದಲ್ಲಿ ಮಾತಾಡೋದು, ನಾವು ಯಾರಿಗೆ ನಿಮ್ನ ಯಾರನ್ನೂ ಎದುರಿಸೋರು ಇಲ್ಲ, ಯಾರೂ ಇಲ್ಲ, ನಿಮ್ಗೆ ಯಾರು ಎದುರುಕೊಳ್ಳೋದು ಫಸ್ಟ್ ಆಫ್ ಆಲ್ ಯಾರೂ ಇಲ್ಲ. ಇದನ್ನು ತಿಳ್ಕೊಳ್ಳಿ. ದರ್ಶನ್ ಸರ್ ಫ್ಯಾನ್ಸ್ಗಳನ್ನ ಎದುರಿಸ್ತೀನಿ ಬೆದರಿಸ್ತೀನಿ ಅಂದವರೆಲ್ಲ ಬೆದ್ರೋಗಿ ಆಲ್ರೆಡಿ ಮೂಲೆ ಸೇರ್ಕೊಂಡವ್ರೆ. ನೀವ್ಯಾರು ಹೇಳೋ ಅಂಥದ್ದು, ನಿಮ್ಮಿಂದ ನಾವು ಕಲಿಯೋ ಅಂಥದ್ದು ಏನೂ ಇಲ್ಲ. ನಾವು ಯಾರೂ ರಿಯಾಕ್ಟ್ ಮಾಡಬಾರ್ದು ಅನ್ನೋದು ಎಲ್ಲರ ಆಶಯ. ನಾವು ಅದಕ್ಕೆ ಸುಮ್ಮನೆ ಇದ್ದೀವಿ. ಹಂಗನ್ಬಿಟ್ಟು ಕೆರಳಿಸ್ತಾ ಇದ್ದೀವಿ, ಸೈಲೆಂಟ್ ಆದೋ ಅಂದರೆ ಎದುರ್ಕೊಂಡಿದ್ದೀವಿ ಅಂತಲ್ಲ, ಬೇಡ ಅಂತ ತಿಳ್ಕೊಂಡು ಯೋಚನೆ ಮಾಡಿ ಮಾತಾಡಿ. ಈಗ ದರ್ಶನ್ ಸರ್ದು ಅವ್ರದ್ದೇ ಅವ್ರದ್ದೇ ಆದ ದೊಡ್ಡ ಪ್ರಾಬ್ಲಮ್ಗಳಿದೆ, ಅದನ್ನು ನಾವು ತಲೇಲಿ ಇಕ್ಕೊಂಡು ನಮ್ಮ ಬಾಸ್ನ ನಾವು ಹೊಗ್ಳ್ಕೊಂಡು ನಮ್ಮ ಬಾಸ್ನ ನಾವು ಪರವಾಗಿ ನಿಂತ್ಕೊಂಡು ಹೋಗ್ತಾ ಇದ್ದೀವಿ. ಸುಮ್ಮನೆ ಇನ್ನೊಬ್ರು ವಿರುದ್ಧ ಇನ್ನೊಬ್ರು ವಿರುದ್ಧ ಮಾತಾಡೋ ಥರ ನೀವೇ ಮಾಡಿಬಿಟ್ಟು ನೀವೇ ಮಾಡ್ಕೊಂಡು ಸರಿ ಇಲ್ಲ. ಜಗದೀಶು, ನಿನಗೂ ಅಷ್ಟೇ ಹೇಳ್ತಾ ಇರೋದು, ನೀನೇ ಮಾಡಿದ್ದಕ್ಕೆಲ್ಲ ಕಾರಣನೇ ನೀನು. ನಾವು ನೀವು ಸೌಜನ್ಯ ಪರ ಧ್ವನಿ ಎತ್ತಿದ್ದೀರಾ, ಅದಕ್ಕೆ ಸುಮ್ಮನೆ ಇದ್ದೀನಿ. ಸುಮ್ಮನೆ ನೀವು ಓವರ್ ಆ್ಯಕ್ಟಿಂಗ್ ಹಿಂಗೆ ಒಬ್ರಿಗೊಬ್ರಿಗೆ ತಂದಿಕ್ಕೋದು ಇದೆಲ್ಲ ಮಾಡ್ತಿದ್ರೆ, ನಾವು ವಿರೋಧ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಫಸ್ಟು ಅನುಭವಗಳೈತೆ ನಿಮಗೆಲ್ಲ, ತಪ್ಪಾಗುತ್ತೆ. ಸ್ಯಾಂಡಲ್ವುಡ್ಡು ಅಂದಾಗ ಎಲ್ಲ ಹೀರೋಗಳು ನಮಗೆ ಬೇಕು, ಕನ್ನಡ ಅಂತ ಬಂದಾಗ ಎಲ್ಲರೂ ನಮಗೆ ಬೇಕು ಅಂತ ಸುಮ್ಮನೆ ಇದ್ದೀವಿ. ಅರ್ಥ ಆಯ್ತಾ? ನಿಮ್ಗೆ ಯಾರಿಗೂ ಹೆದ್ರುಕೊಂಡಲ್ಲ. ಜೈ ರಾಜರಾಜೇಶ್ವರಿ.